ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾಜ್ಯದ ಗೃಹಲಕ್ಷ್ಮಿಯರಿಗೆ ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ತಾ ಇದ್ದಾರೆ, ಗುಡ್ ನ್ಯೂಸ್ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು. ಇದೇ ಕಳೆದ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಗೃಹಲಕ್ಷ್ಮಿ ಸಂಘಕ್ಕೆ ಚಾಲನೆಯನ್ನು ನೀಡಿದರು. ಸೊ ಅವಾಗಿಂದ ತುಂಬ ಜನರಿಗೆ ಡೌಟು, ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಅಪ್ಲಿಕೇಶನ್ ಎಲ್ಲಿ ಹೋಗಿ ಹಾಕಬೇಕು, ಅಪ್ಲಿಕೇಶನ್ಗಳ ಆರಂಭ ಆಗಿದೆಯಾ, ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳ್ಬಿಟ್ಟು ಸುಮ್ ತುಂಬ ಜನರಿಗೆ ಡೌಟ್ ಇದೆ. ಅದ್ರ ಬಗ್ಗೆ ಕ್ಲಿಯರ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಎಲ್ಲಿ ಹೋಗಿ ಹಾಕಬೇಕು, ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಗೃಹಲಕ್ಷ್ಮಿ ಸಂಘದಲ್ಲಿ ತುಂಬ ಚೇಂಜಸ್ಗಳನ್ನ ಮಾಡಿದ್ದಾರೆ, ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ಆ ಒಂದು ಬದಲಾವಣೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ, ಸ್ವಲ್ಪ ಸ್ವಲ್ಪ ಮಾಹಿತಿ ಗೊತ್ತಾಗ್ಬಿಡುತ್ತೆ. ಸೊ ಹಂಗಾಗಿ ನಿಮಗೆ ಇದು ನಿಜಾನ ಸುಳ್ಳ ಅಂತ ಅನಿಸ್ಬಿಡುತ್ತೆ. ಸೊ ಹಂಗಾಗಿ ಎಲ್ಲರೂ ಕೂಡ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿಯರಿಗೆ ಒಂದು ರೀತಿ ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೆ ಆಲ್ರೆಡಿ ಗೃಹಲಕ್ಷ್ಮಿ ಸಂಘದ ಬಗ್ಗೆ ಕೆಲವೊಂದಿಷ್ಟು ರೂಲ್ಸ್ಗಳು ಗೊತ್ತಿತ್ತು. ಗೃಹಲಕ್ಷ್ಮಿ ಸಂಘಕ್ಕೆ ಹೇಗೆ ಸೇರ್ಕೋಬೇಕು, ಗೃ ಗುಂಪನ್ನು ಮಾಡ್ಕೋಬೇಕು, ಹಾಗೆ ಎಷ್ಟು ಸಾವಿರದಿಂದ ಎಷ್ಟು ಲಕ್ಷದವರೆಗೂ ಕೊಡ್ತಾರೆ ಏನು ಅಂತೇಳ್ಬಿಟ್ಟು ಎತ್ತ ಅಂತೇಳ್ಬಿಟ್ಟು ನಿಮಗೆ ಗೊತ್ತಿತ್ತು. ಈಗ ಅದ್ರ ಬಗ್ಗೆ ತುಂಬಾ ಚೇಂಜಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಗೃಹಲಕ್ಷ್ಮಿ ಸಂಘಕ್ಕೆ ಎಲ್ಲ ಗೃಹಲಕ್ಷ್ಮಿಯರು ಕೂಡ ಸೇರ್ಕೊಬೋದು ಅಂತಲೂ ಕೂಡ ತಿಳಿಸಿದ್ರು. ಅಂದರೆ ಗೃಹಲಕ್ಷ್ಮಿ ಹಣ ಪಡಿತಾ ಇರುವಂಥವ್ರು ಮಾತ್ರನೇ ಸೇರ್ಕೊಳ್ಳೋದಕ್ಕೆ ಕಾಲಾವಕಾಶ ಇರುವಂಥದ್ದು, ಅವಕಾಶ ಇರುವಂಥದ್ದು, ಎಲ್ರಿಗೂ ಕೂಡ ಇಲ್ಲ. ಸೊ ಅದರಲ್ಲೂ ಕೂಡ ಇವಾಗ ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಅಪ್ಲಿಕೇಶನ್ ಎಲ್ಲಿ ಹೋಗಿ ಹಾಕಬೇಕು, ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಮತ್ತು ಅಪ್ಲಿಕೇಶನ್ ಹಾಕೋದಕ್ಕೆ ಏಜ್ ಲಿಮಿಟ್ ಏನಿದೆ. ಇವಾಗ ಗೃಹಲಕ್ಷ್ಮಿ ಅಮೌಂಟನ್ನ ಆಲ್ಮೋಸ್ಟು ಮದುವೆ ಆಗಿರೋದ್ರಿಂದ ಹಿಡಿದು ವಯಸ್ಸಾದವ್ರು up to eighty eighty five ನೈಂಟಿವರೆಗೂ ಆಗಿರೋವಂಥವ್ರು ಕೂಡ ತಗೋತಾ ಇದ್ದಾರಲ್ವಾ. ಸೊ ಹಾಗಾದರೆ ಏಜ್ ಲಿಮಿಟ್ ಏನಿದೆ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. ಸೊ ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬೋದು ಅಂತ ಹೇಳ್ಬಿಟ್ಟಿತ್ತು. ಹಾಗೆ ತುಂಬ ಇಂಪಾರ್ಟೆಂಟು ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಅಪ್ಲಿಕೇಶನ್ಗೆ ಎಲ್ಲ ಕೊನೆ ದಿನಾಂಕ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇರುವಂಥದ್ದು, ಈ ಒಂದು ಗೃಹಲಕ್ಷ್ಮಿ ಸಂಘನ ಇವಾಗ ಓಪನ್ ಮಾಡೋದಕ್ಕೆ ಅಂದರೆ ಚಾಲನೆಯನ್ನು ನೀಡಿದ್ದಾರೆ. ಬಟ್ ಅದನ್ನೆಲ್ಲನೂ ಕೂಡ ರೆಡಿ ಮಾಡ್ಕೊಬೇಕಲ್ವ, ಇವಾಗ ಬ್ಯಾಂಕ್ಗಳನ್ನ ಮಾಡಬೇಕು, ಅದಕ್ಕೋಸ್ಕರನೇ ಸಪ್ರೇಟು, ಅಥವಾ ಕೆನರಾ ಬ್ಯಾಂಕಲ್ಲೇ ಅಥವಾ ಯಾವುದೋ ಒಂದು ಬ್ಯಾಂಕಲ್ಲಿ ಟೈಅಪ್ ಆಗ್ತಾರೆ ಅಂದರೆ ಅದೇ ಸಪ್ರೇಟ್ ಬ್ರಾಂಚ್ಗಳನ್ನ ಮಾಡಬೇಕು. ಸೊ ಅದು ತುಂಬಾ ಪ್ರೋಸೆಸ್ ಇರುತ್ತೆ. ಸೊ ಹಾಗಾಗಿ ಗೃಹಲಕ್ಷ್ಮಿ ಸಂಘಕ್ಕೋಸ್ಕರ ಇವಾಗ ಆರು ತಿಂಗಳ ಕಾಲ ಕಾಲಾವಕಾಶನ ಕೇಳಿದ್ದಾರೆ. ಆರು ತಿಂಗಳಲ್ಲಿ ಯಾವಾಗ ಬೇಕಿದ್ರೂ ಕೂಡ ಅಪ್ಲಿಕೇಶನ್ಗಳನ್ನ ಬಿಡ್ಬೋದು, ಅತಿ ಶೀಘ್ರದಲ್ಲಿ ಬಿಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಇನ್ನು ನೀವು ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ರೂಪಾಯಿ ಪಡೆಯೋದಕ್ಕೆ ನಿರಂತರವಾಗಿ ಅಪ್ಲಿಕೇಶನ್ನ ಹಾಕಬಹುದು. ನೀವು ಇವಾಗ ಹೋಗಿದ್ದೀರಾ ಅಂತಂದರೆ ಇವತ್ತು ಕೂಡ ಮತ್ತೆ ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕಿ ಎರಡು ತಿಂಗಳಿಗೆ ನಿಮ್ಗೆ ಹಣ ಬಂದ್ಬಿಡುತ್ತೆ. ಸೊ ಇದಕ್ಕೆ ಆ ರೀತಿ ಇರೋದಿಲ್ಲ, ಗೃಹಲಕ್ಷ್ಮಿ ಸಂಘಕ್ಕೆ ಆ ರೀತಿ ಅಪ್ಲಿಕೇಶನ್ ನಿರಂತರವಾಗಿ ಇರೋದಿಲ್ಲ, ಕಾಲಾವಕಾಶನ ಕೊಡ್ತಾರಂತೆ.
ಮೊದಲು ಮೂವತ್ತು ದಿನ ಅಥವಾ ಅರವತ್ತು ದಿನ ಅಥವಾ ತೊಂಬತ್ತು ದಿನ ಅಥವಾ ನೂರು ದಿನದೊಳಗಡೆ ಅಷ್ಟು ದಿನ ಮಾತ್ರನೇ ಕಾಲಾವಕಾಶ ಇರುವಂಥದ್ದು. ಇವಾಗ ಯಾಕಂತಂದರೆ ಇದು ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೂ ಲೋನ್ ಕೊಡ್ತಾ ಇರೋದ್ರಿಂದ ಇವಾಗ ಗೃಹಲಕ್ಷ್ಮಿ ಹಣ ಪಡಿತಾ ಇರುವಂಥವ್ರ ಸಂಖ್ಯೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ಇರುವಂಥದ್ದು. ಸೊ ಅಷ್ಟೊಂದು ಜನ ಎಲ್ಲ ಅಪ್ಲಿಕೇಶನ್ ಹಾಕ್ತಾರೆ ಅಂತ ಭರವಸೆ ಇಲ್ಲ. ಎಲ್ಲ ಒಂದು ಕಡೆ ಹಾಕಿದ್ರೂ ಕೂಡ ಏನಾಗುತ್ತೆ ಅಂತಂದರೆ ಇವಾಗ ಎಲ್ಲರಿಗೂ ಕೂಡ ಅಷ್ಟಷ್ಟು ಒಂದೊಂದು ಲಕ್ಷದವರೆಗೂ ಲೋನ್ನ ಕೊಡಬೇಕು ಅಂತಂದರೆ ಸರ್ಕಾರಕ್ಕೂ ತುಂಬ ಕಷ್ಟ ಆಗುತ್ತಲ್ವಾ. ಸೊ ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅಪ್ಲಿಕೇಶನ್ ಹಾಕೋದಕ್ಕೆ ಕಾಲಾವಕಾಶನ ಮಾಡಿಕೊಡ್ತಾರೆ. ಬಹುಶಃ ನಿಮಗೆ ಮೂರು ತಿಂಗಳವರೆಗೂ ಅಷ್ಟೇ ಟೈಮ್ ಇರುವಂಥದ್ದು ಗೃಹಲಕ್ಷ್ಮಿ ಸಂಘಕ್ಕೆ ಹಾಕೋ ಅಪ್ಲಿಕೇಶನ್ನ ಹಾಕೋದಕ್ಕೆ. ನೀವು ಎಷ್ಟು ಬೇಗ ಹಾಕ್ತೀರ ನೋಡಿ ಅಷ್ಟು ಬೇಗ ನಿಮಗೆ ಸೀನಿಯಾರಿಟಿ ಸಿಗುತ್ತೆ, ಹಾಗೆ ಲೋನು ಕೂಡ ಸಿಗ್ತಾ ಹೋಗುತ್ತೆ. ಸೊ ಇವಾಗ ಅಪ್ಲಿಕೇಶನ್ ಹಾಕುವಂಥ ಡೇಟ್ ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ, ಹಾಗೆ ಅಪ್ಲಿಕೇಶನ್ ಬಗ್ಗೆನೂ ಕೂಡ ಏನು ಡೀಟೇಲ್ಸನ್ನು ಬಿಟ್ಕೊಟ್ಟಿಲ್ಲ. ಒಂದು ಸಿಕ್ಸ್ ಮಂತ್ವರೆಗೂ ಟೈಮನ್ನು ಕೇಳಿದ್ದಾರೆ. ಅಷ್ಟರಲ್ಲಿ ಎನಿ ಟೈಮ್ ಅತಿ ಶೀಘ್ರದಲ್ಲೇ ಅಂತ ಹೇಳಿದ್ದಾರೆ. ಯಾವಾಗ ಬೇಕಿದ್ರೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ಬಿಟ್ಟು ಟೈಮನ್ನು ಕೊಡ್ಬೋದು. ಆವಾಗ ಖಂಡಿತವಾಗ್ಲೂ ಹೇಗೆ ಅಪ್ಲಿಕೇಶನ್ ಹಾಕಬೇಕು ಏನು ಅಂತ ಹೇಳ್ಬಿಟ್ಟು ಅದು ಬಂದ ದಿನನೇ ತಕ್ಷಣ ತಿಳಿಸ್ಕೊಡ್ತೀನಿ, ಓಕೆನಾ. ಸದ್ಯಕ್ಕಿನ್ನೂ ಅಪ್ಲಿಕೇಶನ್ ಬಿಟ್ಟಿಲ್ಲ, ಇವಾಗ ಕ್ಲಿಯರಾಗಿ ಎಲ್ರಿಗೂ ಕೂಡ ಗೊತ್ತಾಯಿತು ಅಂದ್ಕೊತೀನಿ. ಮತ್ತು ಆ ಅಪ್ಲಿಕೇಶನ್ ಬಿಟ್ಟ ತಕ್ಷಣವೇ ನೀವೆಲ್ಲರೂ ನೀವೇನಾದರೂ ಸೇರ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ರ ಅಂದರೆ ಅಪ್ಲಿಕೇಶನ್ ಬಿಟ್ಟ ದಿನವೇ ನೀವು ಹಾಕ್ಬಿಡಿ. ಯಾಕಂತಂದರೆ ಸೀನಿಯಾರಿಟಿ ಬರುತ್ತೆ ನಿಮಗೆ. ಸೊ ಸೀನಿಯಾರಿಟಿ ಮೇಲೆ ಲೋನ್ ಕೊಡುವಂಥದ್ದು. ಮೊದಲು ಏನಂತ ಹೇಳಿದ್ರು ಒಂದು ಗುಂಪನ್ನ ಮಾಡ್ಕೊಬೇಕು, ಒಂದು ಆರು ಜನ ಏಳು ಜನ ಇರಬೇಕು, ಗುಂಪನ್ನ ಮಾಡ್ಕೊಬೇಕು, ಗುಂಪಿಗೆ ಲೋನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಆ ಒಂದು ರೂಲ್ಸನ್ನು ತೆಗೆದಿದ್ದಾರೆ. ಇಂಡಿವಿಜುವಲ್ ಆಗಿ ಸೇರ್ಕೊಬೇಕಾಗುತ್ತೆ ನೀವು. ಇಂಡಿವಿಜುವಲ್ ಆಗಿ ಸಿ ಲೋನು ಸಿಗುವಂಥದ್ದು, ಒಂದು ರೀತಿ ಪರ್ಸ್ನಲ್ ಲೋನ್ ಥರ ಲೋನ್ ಥರ ಸಿಗ್ತಾ ಇರುವಂಥದ್ದು. ಮತ್ತು ಲೋನ್ ಅಮೌಂಟನ್ನು ಕೂಡ ಅಷ್ಟೇ, ಮೊದಲು ಏನು ಹೇಳಿದ್ರು ಮೂವತ್ತು ಸಾವಿರದಿಂದ ಆ ಮೂರು ಲಕ್ಷದವರೆಗೂ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಮೂರು ಲಕ್ಷ ಇರೋದನ್ನು ಆರು ಲಕ್ಷದವರೆಗೂ ಕೂಡ ಮಾಡಿದ್ದಾರೆ. ಮೂವತ್ತು ಸಾವಿರದಿಂದ ಆರು ಲಕ್ಷದವರೆಗೂ ಕೂಡ ನೀವು ಲೋನನ್ನು ತೊಗೊಬೋದು. ಯಾಕಂದರೆ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊತೀನಿ, ಒಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ಮೂರು ಲಕ್ಷ ಅಮೌಂಟ್ ಎಲ್ಲ ಸಾಕೋಗೋದಿಲ್ಲ. ಸೊ ಹಾಗಾಗಿ ಆರು ಲಕ್ಷದವರೆಗೂ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಇವಾಗ ಅದನ್ನೆಲ್ಲ ಮಾತಾಡಿ ಸರ್ಕಾರದ ಜೊತೆ ಡಿಸ್ಕಷನ್ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇವಾಗ ಆರು ಲಕ್ಷದವರೆಗೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಮ್ಗೆ ಅನ್ನಿಸ್ಬೋದು ಇವ್ರು ಆರು ಲಕ್ಷ ಯಾ ಹೆಂಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಇದು ಯಾವುದೇ ಶ್ಯೂರಿಟಿ ಇಲ್ಲ. ಇನ್ನೊಂದು ಹೇಳಬೇಕಂತಂದರೆ ಇವಾಗ ನೀವು ಹೊರಗಡೆ ಮೈಕ್ರೋ ಫೈನಾನ್ಸಲ್ಲಿ ತಗೋತೀರಾ ಅಂದ್ರೂ ಕೂಡ ಒಂದು ಗುಂಪನ್ನ ಮಾಡ್ಕೋಬೇಕು. ಆ ಗುಂಪಲ್ಲಿ ಎಲ್ಲರೂ ಕೂಡ ಶ್ಯೂರಿಟಿ ಆಗಬೇಕು. ಒಬ್ಬರು ಕಟ್ಟಲಿಲ್ಲ ಅಂದರೆ ಎಲ್ಲರೂ ಕೂಡ ಅಮೌಂಟನ್ನು ಡಿವೈಡ್ ಮಾಡಿಕೊಂಡು ಎಲ್ಲರೂ ಸೇರಿಸಿ ಒಬ್ಬರು ಬಂದಿಲ್ಲದೆ ಇರೋ ಅಮೌಂಟನ್ನು ನೀವು ಕಟ್ಟಬೇಕಾಗುತ್ತೆ. ಸೊ ಆ ರೀತಿ ಎಲ್ಲ ಶ್ಯೂರಿಟಿ ಇರುತ್ತೆ. ಇದು ಇಂಡಿವಿಜುವಲ್ ಆಗಿ ಸಿಗುವಂಥದ್ದು. ಗೃಹಲಕ್ಷ್ಮಿ ಸಂಘದ ಲೋನು ಪರ್ಸ್ನಲ್ ಲೋನ್ ಥರ ಇಂಡಿವಿಜುವಲ್ ಆಗಿ ಸಿಗುತ್ತೆ. ಇದು ಗುಂಪು ಆ ಥರ ಏನೂ ಇಲ್ಲ, ಗುಂಪನ್ನೆಲ್ಲ ತೆಗೆದಾಕಿ ಇವಾಗ ಇಂಡಿವಿಜುವಲ್ ಅಂತ ತಿಳಿಸಿದ್ದಾರೆ. ಸೊ ಇಂಡಿವಿಜುವಲ್ ಆಗಿ ಮೂವತ್ತು ಸಾವಿರದಿಂದ ಆರು ಲಕ್ಷದವರೆಗೂ ತೊಗೋಬೋದು, ಯಾವುದೇ ರೀತಿ ಶ್ಯೂರಿಟಿ ಇಲ್ಲ. ಮತ್ತು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಅಂತಲೂ ಕೂಡ ತಿಳಿಸಿರುವಂಥದ್ದು. ಮೂರು ಲಕ್ಷ ಇರೋದು ಆರು ಲಕ್ಷ, ಇದೇ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ತಿಳಿಸಿರೋದು. ಹಾಗೆ ಇಂಡಿವಿಜುವಲ್ ಆಗಿ ಬೇರೆ ಕೊಡ್ತಾ ಇದ್ದಾರಲ್ವ, ಸೊ ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು.
ಇನ್ನು ಇದಕ್ಕೆ ಹೇಗೆ ನಾವು ಅರ್ಜಿನ ಸಲ್ಲಿಸಬೇಕು, ಅಪ್ಲಿಕೇಶನ್ ಎಲ್ಲಿ ಹೋಗಿ ಹಾಕಬೇಕು ಅಂತಂದರೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಕೊಟ್ಟಿಲ್ಲ. ಖಂಡಿತವಾಗ್ಲೂ ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ. ಮತ್ತು ಯಾಕೆ ಇವರು ಆರು ಲಕ್ಷದವರೆಗೂ ಲೋನ್ ಕೊಡ್ತಾ ಇದ್ದಾರೆ, ಅದರಲ್ಲೂ ಯಾವುದೇ ಆಧಾರ ಇಲ್ಲ ಮತ್ತು ಇಂಡಿವಿಜುವಲ್ ಆಗಿ ಬೇರೆ ಕೊಡ್ತಾ ಇದ್ದಾರೆ ಅಂತೇಳಿ ನೀವು ಕೇಳ್ಬೋದು. ಇವಾಗ ಏನಾಗುತ್ತೆ, ಇವಾಗ ಒಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ ಬ್ಯಾಕಿಂದ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಅಂತ ಹೇಳ್ಬಿಟ್ಟು ನೀವು ಟಿ ವಿ ಮಾಧ್ಯಮದಲ್ಲೆಲ್ಲ ನೋಡೇ ಇದ್ರ. ಮೈಕ್ರೋ ಫೈನಾನ್ಸಲ್ಲಿ ಸಾಲಗಳನ್ನ ತಗೊಂಡಿರ್ತಾರೆ. ಇವಾಗ ಒಂದು ಲಕ್ಷ ಸಾಲ ತೊಗೊಂಡು ಇವಾಗ ಬರೀ ಬಡ್ಡಿನೇ ಕಟ್ತಾ ಇರ್ತಾರೆ. ಒಂದು ಲಕ್ಷಕ್ಕೆ ಒಂದೂವರೆ ಲಕ್ಷ, ಎರಡು ಲಕ್ಷದವರೆಗೂ ಕೂಡ ಕಟ್ತಾ ಇರ್ತಾರೆ. ಸೊ ಅದು ಒಂದು ರೀತಿ ಬಡ್ಡಿ ದಂಧೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ಜನಗಳು ಬೇಸತ್ತಿದ್ದಾರೆ. ಇದರಿಂದ ತುಂಬ ಹೆಲ್ಪ್ ಆಗುತ್ತೆ ನಮ್ಮ ರಾಜ್ಯದ ಮಹಿಳೆಯರಿಗೆ ಅಥವಾ ನಮ್ಮ ರಾಜ್ಯದ ಜನಗಳಿಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿ ತಂದಿರುವಂಥದ್ದು. ಸೊ ಹಾಗಾಗಿ ಕಡಿಮೆ ಬಡ್ಡಿನಲ್ಲೇ ಕೊಡ್ತಾರೆ, ಮೂವತ್ತು ಸಾವಿರದಿಂದ ಆರು ಲಕ್ಷದ ರೂಪಾಯಿವರೆಗೂ ಸಿಗುವಂಥದ್ದು. ಮತ್ತು ಇಲ್ಲಿ ಟೈಮನ್ನು ಕೂಡ ಕೇಳಿದ್ದಾರೆ. ಇವಾಗ ನೀವು ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ಸಡನ್ನಾಗಿ ನಿಮಗೆ ಆ ಲೋನನ್ನು ಸಿಗೋದಿಲ್ಲ. ನೀವು ಆರು ತಿಂಗಳ ಕಾಲ ಸೇರ್ಕೊಂಡು ಆರು ತಿಂಗಳ ಕಾಲ ವೆಯ್ಟ್ ಮಾಡಬೇಕು. ಮತ್ತು ಇದಕ್ಕೆ ಸೇರ್ಕೊಳ್ಳೋದಕ್ಕೆ ನೀವು ಒಂದು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡಿ ನೋಂದಣಿ ಆಗಿರಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಅದ್ರದ್ದು ಏನಾದರೂ ಸಪ್ರೇಟ್ ಬ್ಯಾಂಕನ್ನು ಮಾಡ್ತಾ ಇರ್ಬೋದು, ಅಥವಾ ಯಾವುದೇ ಬ್ಯಾಂಕಿಗೆ ಟೈಅಪ್ ಆದ್ರೂ ಕೂಡ ಅದು ಸಪ್ರೇಟ್ ಒಂದು ಸ್ವಲ್ಪ ಬ್ಯಾ ಬ್ರಾಂಚ್ ಥರ ಮಾಡ್ಕೊಬೇಕಲ್ವ, ಸೊ ಆ ರೀತಿ ಏನೋ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ. ಇವಾಗ ಒಂದು ಫಾರ್ ಎಕ್ಸಾಂಪಲ್ ಒಂದು ಬ್ಯಾಂಕಲ್ಲೇ ಮಾಡಿಸ್ಕೋಬೇಕು ಅಂತಂದರೆ ನೀವು ಬ್ಯಾಂಕಲ್ಲೇ ಒಂದು ಸಾವಿರ ರೂಪಾಯಿನ ಕೊಟ್ಟು ನೋಂದಣಿನ ಮಾಡಿಸು ಒಂದು ಅಕೌಂಟನ್ನು ಓಪನ್ ಮಾಡಬೇಕು. ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಹೇಳ್ಬಿಟ್ಟು ಅಕೌಂಟನ್ನು ಓಪನ್ ಮಾಡಿಸಿ ನಂತರ ನೀವೇನು ಮಾಡಬೇಕು, ಆರು ತಿಂಗಳ ಕಾಲ ಕಾಲ ಪ್ರತಿ ತಿಂಗಳು ಇನ್ನೂರು ಇನ್ನೂರು ರೂಪಾಯಿನ ನೀವು ಕಟ್ತಾ ಹೋಗಬೇಕು. ಉಳಿತಾಯ ಥರ ಕಟ್ಟಬೇಕು. ಆರು ತಿಂಗಳಿಗೆ ಎಷ್ಟಾಗುತ್ತೆ ಅಲ್ಲಿಗೆ ಸಾವಿರದ ಇನ್ನೂರು ರೂಪಾಯಿ, ಮತ್ತು ಅದೊಂದು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡಿರೋ ಒಂದು ಸಾವಿರ ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿನ ಕಟ್ತೀರಾ. ನಿಮಗೆ ಆರು ತಿಂಗಳಾದಮೇಲೆ ನಿಮಗೆ ಮೂವತ್ತು ಸಾವಿರದಿಂದ ಅಪ್ ಟು ಆರು ಲಕ್ಷದವರೆಗೂ ಕೂಡ ಲೋನನ್ನು ಸಿಗುತ್ತೆ. ಅದ್ರ ಬಗ್ಗೆ ಇನ್ನೂ ಕ್ಲಿಯರಾಗಿ ಹೇಳಿಲ್ಲ. ಸ್ಟಾರ್ಟಿಂಗ್ ಮೂವತ್ತು ಸಾವಿರ ಕೊಡ್ತಾರೆ ಅಥವಾ ಈ ಒಂದು ಲಕ್ಷ ಕೊಡ್ತಾರೆ, ಎರಡು ಲಕ್ಷ ಕೊಡ್ತಾರೆ ಅಥವಾ ಆರು ಲಕ್ಷದವರೆಗೂ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಹೇಳಿಲ್ಲ. ಬಟ್ ಮೂವತ್ತು ಸಾವಿರದಿಂದ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಖಂಡಿತವಾಗ್ಲೂ ಸಿಗುತ್ತೆ. ಎಲ್ಲರೂ ಕೂಡ ಆದಷ್ಟು ದ ಎಲ್ಲ ರೆಡಿ ಆಗಿರಿ. ಬಿಟ್ಟು ಅಪ್ಲಿಕೇಶನ್ ಬಿಟ್ಟು ದಿನವೇ ಅಪ್ಲಿಕೇಶನ್ಗಳನ್ನ ಹಾಕೋಬಿಡಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೇನೆ ಲೋನ್ನ ಬೇಗ ಪಡೆಯೋದಕ್ಕೆ, ಓಕೆನಾ. ಇದೇ ಒಂದಿಷ್ಟು ಚೇಂಜಸ್ ಅಂತಲೇ ಹೇಳ್ಬೋದು. ಫಸ್ಟು ಗ್ರೂಪ್ ಇದ್ದಿದ್ದನ್ನು ತೆಗೆದು ಇಂಡಿವಿಜುವಲ್ ಆಗಿ ಮಾಡಿದ್ದಾರೆ, ಇಂಡಿವಿಜುವಲ್ ಆಗಿ ಸೇರ್ಕೋಬೇಕಾಗುತ್ತೆ. ಮತ್ತು ಮೂರು ಲ ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೂ ಇದ್ದಿದ್ದನ್ನು ಆರು ಲಕ್ಷದವರೆಗೂ ಕೂಡ ಮಾಡಿದ್ದಾರೆ. ಸೊ ಅಪ್ಲಿಕೇಶನ್ ಕೂಡ ಅತಿ ಶೀಘ್ರದಲ್ಲಿ ಅಂತ ಹೇಳ್ತಾರೆ. ಬಿಟ್ಟ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದೆಲ್ಲ ಕೇಳ್ಕೊಂಡಾಗ ನಿಮ್ಗೆ ಅನಿಸುತ್ತೆ, ಇವರು ಈ ಗೃಹಲಕ್ಷ್ಮಿ ಸಂಘನೂ ಬೇಡ, ಇವ್ರು ಲೋನ್ ಕೊಡೋದು ಬೇಡ, ಗೃಹಲಕ್ಷ್ಮಿ ಅಮೌಂಟನ್ನೇ ಇವರು ಕರೆಕ್ಟಾಗಿ ಹಾಕ್ಲಿ ಅಂತ ನಿಮಗೆ ಅನಿಸುತ್ತೆ. ಹೌದು, ಬಟ್ ಆ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಕರೆಕ್ಟಾಗಿ ಹಾಕಿದರೆ ಎಷ್ಟೋ ಹೆಲ್ಪ್ ಆಗುತ್ತೆ. ಇನ್ನೂ ಜನಗಳಿಗೆ ಸೇರ್ಕೋಬೇಕು ಅನ್ನೋದು ಹುಮ್ಮಸ್ ಬರುತ್ತೆ, ಇನ್ನೂ ತುಂಬ ಜನ ಸೇರ್ಕೊತಾರೆ. ಇವಾಗ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ಇದ್ದಾರಲ್ವ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯುವಂಥವ್ರು, ಅದರಲ್ಲಿ ಎಷ್ಟೋ ಸ್ವಲ್ಪ ಜನ ಸೇರ್ಕೋತೀವಿ, ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಜನ ಸೇರ್ಕೋತೀವಿ ಅಂತ ಹೇಳ್ಬಿಟ್ಟು ಆಸೆ ಇಟ್ಕೊಂಡಿರ್ತಾರೆ. ಇನ್ನು ಉಳಿದಂಥವ್ರೆಲ್ಲ ಬೇಡ, ಅವ್ರು ಗೃಹಲಕ್ಷ್ಮಿನೇ ಕರೆಕ್ಟಾಗಿ ಕೊಡಲ್ಲ, ಇನ್ನು ನಾವು ಅದಕ್ಕೆ ಸುಮ್ಮನೆ ಸೇರ್ಕೋಬೇಕಾ ಹಂಗೆ ಹಿಂಗೆ ಅಂತ ಅನ್ಕೊತಾರೆ. ಬಟ್ ಇವ್ರು ಗೃಹಲಕ್ಷ್ಮಿ ಯೋಜನೆ ಹಣನ ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡ್ತಾ ಬಂದರೆ ಅತಿ ಹೆಚ್ಚು ಜನ ಸಂಘಗಳಿಗೆ ಸೇರ್ಕೊತಾರೆ, ಅತಿ ಹೆಚ್ಚು ಜನ ಇದರಿಂದ ಉಪಯೋಗನ ಪಡ್ಕೊತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಮಾಡ್ತಾ ಇರೋದು ಹಾಗೆ.
ನಾವು ಕೊ ಅವ್ರು ಕೊಡ್ತಾ ಇರೋದು ಹಾಗೆ ಎಲ್ಲರೂ ಕೂಡ ತೊಗೋತಾ ಇರೋದು ಹಿಂಗೇ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಾದರೂ ಕರೆಕ್ಟಾಗಿ ಕೊಡ್ತಾರಾ ಏನು ಅಂತ ಹೇಳ್ಬಿಟ್ಟು. ಇವಾಗ ಸದ್ಯಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ನೋಡೋದಾದರೆ ಅದು ಕೂಡ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಬಂದಿದೆ. ಕಂಪ್ಲೀಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಇಂಥ ಜಿಲ್ಲೆಗೆ ಬಿಡುಗಡೆ ಆಗಿಲ್ಲ ಅಂತಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಕೂಡ ಬಂದಿದೆ. ಆಲ್ಮೋಸ್ಟ್ ಎರಡನೇ ಹಂತದಲ್ಲೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ಇಲ್ಲ ಅಂತಲೂ ತಿಳಿಸ್ತಾರೆ, ಆಗಿದೆ ಅಂತಲೂ ಕೂಡ ತಿಳಿಸ್ತಾರೆ. ಬಹುಶಃ ಎರಡನೇ ಹಂತ ಅಥವಾ ಮೂರನೇ ಹಂತದಲ್ಲಿ ಏನಾದರೂ ಬಿಡುಗಡೆ ಆಯಿತು ಅಂದರೆ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಬರುತ್ತೆ. ಇನ್ನು ಲಾಸ್ಟಿಗೆ ಉಳಿದಂಥವ್ರಿಗೆ ಏನಿರುತ್ತೆ, ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತಾರಲ್ಲ, ಬಹುಶಃ ಅಂಥವ್ರಿಗೆಲ್ಲ ಏನಾಗುತ್ತೆ, ಮತ್ತು ಇಪ್ಪತ್ನಾಲ್ಕು ಬಿಡುಗಡೆ ಆದಮೇಲೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎರಡೂ ಕೂಡ ಒಟ್ಟಿಗೆ ಬರುತ್ತೆ. ಸೊ ಇದೇ ರೀತಿಯಾಗಿ ಆಗ್ತಾ ಬರ್ತಾ ಇದೆ ಅಲ್ವಾ ಕಂಟಿನ್ಯೂಸ್ ಆಗಿ ಒಂದು ಮೂರು ನಾಲ್ಕು ಹಂತದಿಂದ. ಸೊ ಹಂಗಾಗಿ ಆ ರೀತಿಯಾಗಿ ಆಗಬಹುದೇನೋ. ಬಂದರೆ ನಿಮಗೆ ಎರಡನೇ ಹಂತ ಮೂರನೇ ಹಂತದಲ್ಲಿ ಬರಬಹುದು. ಇನ್ ಕೇಸ್ ಬರಲಿಲ್ಲ ನಿಮಗೆ ಅಂತಂದರೆ ಇಪ್ಪತ್ನಾಲ್ಕು ಬಿಡುಗಡೆ ಆದಮೇಲೆ ಬರುತ್ತೆ. ಏ ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ಏನಾದರೂ ಮಾಹಿತಿ ಬಂದಿದೆಯಾ ಅಂತ ನೋಡೋದಾದರೆ ಅದ್ರ ಬಗ್ಗೆ ಏನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ. ಬಹುಶಃ ಈ ತಿಂಗಳಂತೂ ಬಿಡುಗಡೆ ಆಗುವಂಥ ಚಾನ್ಸಸ್ ಇಲ್ಲ. ಏನಾದರೂ ಅದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ಇದೇ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಮಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋವಂಥದ್ದು. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.